ನಮಸ್ಕಾರ ಎಲ್ಲರಿಗೂ, welcome back to my YouTube channel Payana with Prashanth. ಇವತ್ತು ನಾನು ನಿಮಗೆ ಚಟ್ಪಟ್ ಅಂತ ಪಟ್ಟ ಹೇಗೆ Pulao ಮಾಡೋದು, ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳಿಕೊಡ್ತಿದ್ದೇನೆ. ಯಾಕಂದರೆ ಕೆಲವು ಸಲ ನಾವು ಕೆಲಸದ ಗಡಿಬಿಡಿಯಲ್ಲಿ ಇರ್ತೇವೆ, ಬ್ರೇಕ್ಫಾಸ್ಟ್ ಏನು ಮಾಡೋದು ಅಂತ ಗೊತ್ತಿರೋದಿಲ್ಲ. ಆ ಸಂದರ್ಭದಲ್ಲಿ ಈ ಈಸಿ ರೆಸಿಪಿಯನ್ನು ಮಾಡ್ಬೋದು. ವಿಡಿಯೋ ಕಂಪ್ಲೀಟ್ ನೋಡಿ, ಮತ್ತು ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಒಂದು ಬೌಲಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೇನೆ, ಅದಕ್ಕೆ ಒಂದು ಲೋಟ ಆಗುವಷ್ಟು ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಇದು ಅಕ್ಕಿ ಸೋನಾ ಮಸೂರಿ ಅಕ್ಕಿ. Pulao ಮಾಡಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ ಈ ಅಕ್ಕಿಯಲ್ಲಿ. ಇದನ್ನೊಂದು 10ರಿಂದ 15 ನಿಮಿಷ ನೀವು ನೆನೆಸಿಡಬೇಕು. ಸ್ವಲ್ಪ Pulao ಸ್ವಲ್ಪ ಉದುರುದುರಾಗಿ ಎಳೆ ಎಳೆಯಾಗಿ ಬರ್ತದೆ. ಇನ್ನು Pulao ಮಸಾಲೆಯನ್ನು ಮನೆಯಲ್ಲೇ ಮಾಡ್ತಿದ್ದೇನೆ. ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಒಂದು 6 ಹಸಿಮೆಣಸು, ಒಂದು ತುಂಡು ಶುಂಠಿ ಮತ್ತು ಒಂದು ಇಡೀ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಬೇಕು. ನಾನೇನು ಮಸಾಲೆ ಮಾಡಲಿಕ್ಕೆಲ್ಲ ರೆಡಿ ಇಟ್ಕೊಂಡಿದ್ದೇನೆ, ಅದನ್ನೆಲ್ಲ ಸಣ್ಣಗೆ ಪೇಸ್ಟ್ ಮಾಡಿದ್ದೇನೆ. ಇಷ್ಟು ನಯವಾಗಿ ಬರಬೇಕು ಮತ್ತು ಇದೇ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಇದೇ ಕಲರ್ ಬರಬೇಕು. ನೀವು ಅಂಗಡಿಯಿಂದ ರೆಡಿಮೇಡ್ ಮಸಾಲೆ ತಂದು ಮಾಡಿದರೆ ಅಷ್ಟು ಟೇಸ್ಟ್ ಕೊಡಲ್ಲ. ಇನ್ನು ನಾನು 4 ವೆಜಿಟೇಬಲ್ಸ್ ತಗೊಂಡಿದ್ದೇನೆ ಈ ಮನೆ. ನೋಡಿ, ಪಲಾವಿಗೆ ಬೇಕಾದ ಎಲ್ಲ ತರಕಾರಿ, ಬಟಾಣಿ, ಈರುಳ್ಳಿ, ಟೊಮೆಟೊ, ಬೀನ್ಸು, ಕ್ಯಾರೆಟ್ ಎಲ್ಲ ರೆಡಿ ಆಯಿತು. ಇನ್ನು Pulao ಮಾಡುವಾಗ ಫಸ್ಟಿಗೆ ಹುರ್ಕೊಳ್ಳಿಕ್ಕೆ ಒಂದು ಸಣ್ಣ ತುಂಡ ಚಕ್ಕೆ, ಒಂದು ಸ್ಟಾರ್, ಒಂದು 4 ಲವಂಗ ಮತ್ತು ಒಂದು 3 Pulao ಎಲೆ ಮತ್ತು ಒಂದು 4 ಏಲಕ್ಕಿ ತಗೊಂಡಿದ್ದೇನೆ. ಕುಕ್ಕರನ್ನು ಫಸ್ಟಿಗೆ ನಾನು ಸ್ಟವ್ ಮೇಲೆ ಇಡ್ತೇನೆ. ಆಮೇಲೆ ಪ್ಯೂರ್ ತೆಂಗಿನೆಣ್ಣೆ ಇದೆ ಇಲ್ಲಿ, ನಮ್ಮ ತೋಟದಲ್ಲಿ ಬೆಳೆದ ತೆಂಗಿನಕಾಯಿಂದ ಆದದ್ದು, ಇದನ್ನು ಇದಕ್ಕೆ ಹಾಕ್ತೇನೆ. ನಾನು ಮನೆಯಲ್ಲಿ ಅಡುಗೆ ಮಾಡುವಾಗ ತೆಂಗಿನೆಣ್ಣೆನೇ ಯೂಸ್ ಮಾಡೋದು. ಸ್ವಲ್ಪ ಫ್ಯಾಟೆಲ್ಲ ಇರಲ್ಲ, ಒಳ್ಳೆಯದು, ಕೊಲೆಸ್ಟ್ರಾಲ್ ಫ್ರೀ ಇರ್ತದೆ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ ನಂತರ ನಾನು ಆಗ ನಿಮ್ಗೆ ಏನೆಲ್ಲ ಫ್ರೈ ಮಾಡಲಿಕ್ಕೆ ತೋರಿಸಿದ್ದೇನಲ್ಲ, ಸೊ ಅದನ್ನು ಹಾಕಬೇಕು. ನೋಡಿ, ಇದಿಷ್ಟು. ತುಂಬ ಡೀಪ್ ಫ್ರೈ ಮಾಡೋದು ಬೇಡ, ಲೈಟ್ ಫ್ರೈ ಆದರೆ ಸಾಕು ಈರುಳ್ಳಿ. ಆಮೇಲೆ ಏನು ಮಸಾಲೆ ಮಾಡಿಟ್ಕೊಂಡಿದ್ದೇನೆ, ಈ ಮಸಾಲೆ ಅದನ್ನು ಹಾಕ್ತಿದ್ದೇನೆ. ಈ ಮಸಾಲೆದು ಹಸಿ ವಾಸನೆ ಎಲ್ಲ ಸ್ವಲ್ಪ ಹೋಗಬೇಕು. ಅದು ಹೇಗೆ ಗೊತ್ತಾಗ್ತದೆ ಅಂದರೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ತದೆ. ಈ ಲೋಟದಲ್ಲಿ ಒಂದು 2 ಲೋಟ ನೀರು ತಗೊಳ್ತೇನೆ, ಯಾಕಂದರೆ ನಾನು 1 ಲೋಟ ಸೋನಾ ಮಸೂರಿ ಅಕ್ಕಿ ತಗೊಂಡದ್ದು. ಈಗ ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಕೊಳ್ತೇನೆ. ಮತ್ತು ಇಲ್ಲಿರುವ ತರಕಾರಿ ಏನಿದೆ ಆಗ ಕಟ್ ಮಾಡ್ಕೊಂಡದ್ದು ಅದನ್ನೆಲ್ಲ ಹಾಕ್ತೇನೆ.
ಈ ತರಕಾರಿಗಳು ಒಂದು 40% ಬೇಯಬೇಕು. ರುಚಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನು ನೀವು ಈ ಹಂತದಲ್ಲಿ ಸೇರಿಸ್ಕೊಳ್ಬೇಕು. ಸ್ವಲ್ಪ ಹಾಕ್ತೇನೆ, ಜಾಸ್ತಿ ಆದರೆ ಅದು ಅಷ್ಟು ರುಚಿ ಕೊಡೋದಿಲ್ಲ, ಮತ್ತು ನೀವು ಬೇಕಾದರೆ ಹಾಕ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯ ಹೀಗೆ ಆಚೆ ಈಚೆ ಮಗುಚ್ತಾ ಇರಬೇಕು, ಇಲ್ಲದಿದ್ದರೆ ಅಡಿ ಹಿಡಿಯೋ ಚಾನ್ಸಸ್ ಇರ್ತದೆ, ಕರಂಚ್ತದೆ, ಮತ್ತು ಅಷ್ಟು ಟೇಸ್ಟ್ ಬರಲ್ಲ ಅದು ಹಾಗೆ ಕರಂಚಿದರೆ. ಎಸ್ಪೆಷಲಿ ಪುಂಡಿ ಎಲ್ಲ ಮಾಡುವಾಗ ಕರಂಚಿದ್ರೆ ಕಷ್ಟ ಆಗ್ತದೆ. ಸೊ ಅದರಿಂದಾಗಿ ತೊಂದರೆ ಕೂಡ ಹಾಳಾಗುವ ಚಾನ್ಸಸ್ ಇರ್ತದೆ. ಸೊ ನಾನು ಹೇಳ್ತಿರೋದು ಪುಂಡಿಯ ಬಗ್ಗೆ. ಈಗ ನಾವು Pulao ಮಾಡೋಣ. ನೋಡಿ, ತರಕಾರಿ ಹೀಗೆ ಬೆಂದಿದೆ, ಸಾಧಾರಣ ಒಂದು 30% ಬೆಂದಿರ್ಬೋದು, ಫುಲ್ ಬೇಯಬೇಕಂತಿಲ್ಲ. ಇವಾಗ ನಾನು ಆವಾಗಲೇ ನೆನೆಸಿಟ್ಟುಕೊಂಡ ಸೋನಾ ಮಸೂರಿ ಅಕ್ಕಿಯನ್ನು ಇದಕ್ಕೆ ಹಾಕ್ತಿದ್ದೇನೆ. ಇದರಲ್ಲಿ ಒಂದು ಲೋಟ ಅಕ್ಕಿ ಇದೆ. 4 ಜನ ಹೊಟ್ಟೆ ತುಂಬ ತಿನ್ಬೋದು Pulao, ಅಷ್ಟು ಜನರಿಗೆ ಸಾಕು. ಸೊ ಅದರಿಂದಾಗಿ ಇದನ್ನೊಂದು ಸಾಧಾರಣ 20 ನಿಮಿಷ ನಾನು ನೆನೆಸಿಟ್ಕೊಂಡಿದ್ದೇನೆ. ನಾನು ಪಲಾವ್ದು ಪ್ರೊಸೆಸ್ ಎಲ್ಲ ಸ್ಟಾರ್ಟ್ ಮಾಡುವಾಗ ಒಂದು 20 ನಿಮಿಷ ಆಗಿರ್ಬೋದು. ಸೊ ಈಗ ಇದನ್ನು ಇದರೊಟ್ಟಿಗೆ ಸೇರಿಸ್ತಿದ್ದೇನೆ. ಕೆಲವು ಹೀಗೆ ಮಾಡಿ ಕೆಲವರು ಕೂಡಲೇ ಬಾಯಿ ಹಾಕ್ತಾರೆ, ಇದಕ್ಕೆ ಮುಚ್ಚಿ ಬಿಡ್ತಾರೆ. ಹಾಗೆ ಮಾಡಬಾರ್ದು, ಸ್ವಲ್ಪ ಆಚೆ ಈಚೆ ಸ್ವಲ್ಪ ಮಗುಚಬೇಕು. ಅದು ಮಸಾಲೆ ಮತ್ತು ಅಕ್ಕಿ ಎಲ್ಲ ಒಟ್ಟಿಗೆ ಮಿಕ್ಸ್ ಆಗಬೇಕು, ಅದು ಮತ್ತು ಸಪ್ರೇಷನ್ ಆಗಬಾರ್ದು. ಒಂದು ಕುದಿ ಬರಬೇಕು ಅಟ್ಲೀಸ್ಟ್. ಒಂದು ಕುದಿ ಬಂದ ನಂತರ ಮತ್ತೆ ನೀವು ಕುಕ್ಕರಿದು ಬಾಯಿ ಮುಚ್ಚಳ ಹಾಕ್ಬೋದು. ಇನ್ನೊಂದು, ಈ ಹಂತದಲ್ಲಿ ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ಒಂದು ಅರ್ಧ ಲಿಂಬೆಹಣ್ಣು ಇದೆಯಲ್ಲ, ಅದನ್ನು ಹಿಂಡಿ ರಸ ಹಾಕಬೇಕು, ಸ್ವಲ್ಪ ಟೇಸ್ಟ್ ಕೊಡ್ತದೆ. ಲಿಂಬೆಹಣ್ಣು ಇಲ್ಲಿದೆ, ಇದನ್ನು ನಾನು ಈಗ ಕುಕ್ಕರಿದ್ದು ಮುಚ್ಚಳ ಉಂಟಲ್ಲ, ಅದು ವಿಸಿಲ್ ಸರಿ ಇದೆ ನೋಡಬೇಕು. ನನ್ನ ಪ್ರಕಾರ ಸರಿ ಇದೆ, ಇಲ್ಲದಿದ್ದರೆ Pulao ಉಂಟಲ್ಲ ಮನೆಯ ಸ್ಲ್ಯಾಬಿಗೆ ತಾಗ್ತದೆ. ಸೊ ನೀವು ವಿಸಿಲು ಕರೆಕ್ಟ್ ಉಂಟಾ ಇಲ್ವಾ ಅಂತ ನೋಡಿಕೊಂಡು ಕರೆಕ್ಟಾಗಿ ಮುಚ್ಚಳ ಎಲ್ಲ ಹಾಕಿ ಕಸ ಸಿಕ್ಕಿದೆಲ್ಲ ನೋಡಬೇಕು ಅದರ ನೋಸಲಲ್ಲಿ ಎಲ್ಲ. ಮತ್ತು ಬ್ಲಾಸ್ಟ್ ಆದರೆ ನೀವು ಇರುವುದಿಲ್ಲ, Pulao ಇರುವುದಿಲ್ಲ. ಕೆಲವು ಸಲ ಏನಾಗ್ತದೆ ಅಂದರೆ Pulao ಡೈರೆಕ್ಟ್ ನಿಮ್ಮ ಬಾಯಿಗೆ ಬೀಳೋದು ಇರ್ತದೆ ಕುಕ್ಕರ್ ಬ್ಲಾಸ್ಟ್ ಆಗಿ. ಸೊ ಜಾಗ್ರತೆ ಮಾಡ್ಕೊಳ್ಳಿ. ಸ್ವಲ್ಪ ಹಳೆಯ ಕುಕ್ಕರು. ಈಗ ಇದು 2 ವಿಸಿಲ್ ಬರಬೇಕು. 2 ವಿಸಿಲ್ ಬಂದ ನಂತರ ನಾವು ತೆಗೆಯುವಂಥದ್ದು. ಅದೇ ಫ್ಲೇಮ್ ಸ್ವಲ್ಪ ಹೈ ಫ್ಲೇಮಲ್ಲಿದೆ, ಸ್ವಲ್ಪ ಮೀಡಿಯಮ್ ಫ್ಲೇಮಿಗೆ ತಗೊಂಡು ಹೋಗ್ತೇನೆ. ಆಮೇಲೆ Pulao ಹೇಗೆ ಬರ್ತದೆ ನೋಡುವ, ಒಟ್ಟಿಗೆ ಟೇಸ್ಟ್ ಮಾಡುವ, ಆಯಿತಾ? ಈಗ ನಾವು ಪಲಾವಿಗೆ ರಾಯ್ತ ಮಾಡಬೇಕಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೇನೆ. ಅದನ್ನು ಕಟ್ ಮಾಡ್ತೇನೆ. ಈಗ ಚೆನ್ನಾಗಿ ಕಟ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ಎರಡನೇ ವಿಸಿಲ್ ಆಯಿತು. ಈ ಪಲಾವಿದ ಸ್ಮೆಲ್ ಮನೆ ತುಂಬ ಬರ್ತಾ ಇದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ.
ಮತ್ತು ಇದು ಉಂಟಲ್ಲ, ಡೈರೆಕ್ಟ್ ಓಪನ್ ಮಾಡಬಾರ್ದು, ಸ್ವಲ್ಪ ಹೊತ್ತು ಅದೇ ಹಾಗೆ ಸ್ವಲ್ಪ ಈ ಸ್ಟೀಮೆಲ್ಲ ಹೊರಗಡೆ ಹೋಗಬೇಕು, ಆಮೇಲೆ ನೀವು ಓಪನ್ ಮಾಡಬೇಕು. ಅಲ್ಲಿವರೆಗೆ ಅದು ಹಾಗೆ ಇರಬೇಕು. ತುಂಬ ಚೆಂದ ಬರ್ತದೆ ಆಗ Pulao, ಕನ್ಸಿಸ್ಟೆನ್ಸಿ ಇರ್ತದೆ ಚೆಂದಾಗಿ. ಪಲಾವ್ಗೆ ರಾಯ್ತ ರೆಡಿ ಮಾಡಿದೆ. ಇನ್ನು Pulao ಇದು ಸ್ವಲ್ಪ ಸ್ಟೀಮ್ ಹೋಗಬೇಕು ಕುಕ್ಕರಿಂದ, ಮತ್ತೆ ನೋಡುವ ಹೇಗೆ ಬರ್ತದೆ ಅಂತ. ಆ ಕಡೆ Pulao ಇದು ಸ್ಟೀಮ್ ಹೋಗ್ತಾ ಇದೆ. ನಾವೀಗ ಏನು ಮಾಡುವ ಅಂದರೆ, ಸ್ವಲ್ಪ ಪ್ಯಾನಿಗೆ ತೆಂಗಿನೆಣ್ಣೆ ಹಾಕೊಳ್ಳಿ, ಚೂರಷ್ಟೇ, ಜಾಸ್ತಿ ಹಾಕ್ಕೊಳ್ಬೇಡಿ. ಆಮೇಲೆ ಒಂದು ಎರಡು ಬ್ರೆಡ್, ಇನ್ನೊಂದೆರಡು ಬ್ರೆಡ್ ಇದೆ, ಸೊ ಅದು ಲಾಸ್ಟ್ ಪ್ಯಾಕೆಟಲ್ಲಿ ಉಳಿದದ್ದು, ಅದನ್ನು ನಾನು ಹೀಗೆ ಜಸ್ಟ್ ಹಾಕ್ತೇನೆ. ಒಂಚೂರು ಲೈಟ್ ಫ್ರೈ ಮಾಡ್ಕೊಳ್ಬೇಕು, ಯಾಕಂತ ಹೇಳಿದರೆ ಜಾಸ್ತಿ ಡೀಪ್ ಹೋಗಬಾರ್ದು ಅದು. ಸೊ ಇದು ಮಧ್ಯೆ ಮಧ್ಯೆ Pulao ಇಳಿಸಿದ ನಂತರ ಹಾಕಿದರೆ ಸ್ವಲ್ಪ ಚೆಂದ ಕಾಣಿಸ್ತದೆ. Pulao ಇದು ಸ್ಟೀಮ್ ಹೋಗಿದೆ ಇಲ್ವಾ ಅಂತ ನೋಡುವ ಬನ್ನಿ. ಹಾಂ, ಹೋಗಿದೆ ಆಲ್ಮೋಸ್ಟ್. ಫಸ್ಟ್ ಟೈಮ್ ಟ್ರೈ ಮಾಡಿದ Pulao ಯಾವ ಥರ ಬಂದಿದೆ ಅಂತೇಳಿ. ಸೂಪರಾಗಿ ಬಂದಿದೆ ಮಾತ್ರ. ನಾನು ನಿಮಗೆ ಒಂದು ಪ್ಲೇಟಲ್ಲಿ ಹಾಕಿ ತೋರಿಸ್ತೇನೆ ಹೇಗೆ Pulao ಬಂದಿದೆ ಅಂತೇಳಿ. ನೋಡಿ, ಕುಕ್ಕರೆಲ್ಲ ನೀವು ಒಮ್ಮೆ ನೋಡ್ಕೊಂಡು ಬಿಡಿ ಹೇಗೆ Pulao ಬಂದಿದೆ ಅಂತ. ಸಖತ್ತಾಗಿ ಬಂದಿದೆ ಅಲ್ಲ? ಇದಕ್ಕೆ ಹಾಕ್ತೇನೆ. ವಾ, ಸೂಪರ್. ಒಂದು ಚೂರಾದರೂ ಕರಂಚಿದೆ ನೋಡಿ ಕುಕ್ಕರ್, ಏನಿಲ್ಲ, ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ. That bread mix ಮಾಡ್ತೇನೆ ಈಗ. ಹೀಗೆ ಕಟ್ ಮಾಡಿದರೆ ಸಾಕು ನಾರ್ಮಲಾಗಿ. ಬನ್ನಿ, ನಾನೇ ಮಾಡಿದ ಭಾನುವಾರದ ವಿಶೇಷ ಪಲಾವನ್ನು ತಿನ್ನೋಣ. ಟೇಸ್ಟಿಗೆ ನಾನು ರಿವ್ಯೂ ಕೊಡ್ತೇನೆ ಹೇಗಿದೆ ಅಂತ. ಸೂಪರಾಗಿದೆ ಮಾತ್ರ ಟೇಸ್ಟು. ಸದ್ಯದಲ್ಲಿ ನಾನೊಂದು ಹೋಟ್ಲ್ ಇಡ್ಬೋದು, ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಬಲ್ಕ್ ಆರ್ಡ್ರೆಲ್ಲ ಇದ್ದರೆ ಹೇಳಿ ಆಯಿತಾ, ನಾನು ಮಾಡಿಕೊಡ್ತೇನೆ. ಮತ್ತು Pulao ತಿನ್ನಲಿಕ್ಕಿದ್ದರೆ ನಮ್ಮ ಮನೆಗೆ ಬನ್ನಿ, ಭಾನುವಾರ ಮಾತ್ರ ಬೇಕಂದರೆ, ಯಾಕಂದರೆ ನಾನು ಸ್ವಲ್ಪ ಉಳಿದ ದಿವಸ ಎಲ್ಲ ಬ್ಯುಸಿ ಇರ್ತೇನೆ. ಎಸ್, ನೈಸ್. ಯಾಕಂದರೆ ನಾವು ಇನ್ನೂ ಅಡುಗೆ ಮಾಡಿ ಬೇರೆಯವರಿಗೆ ಬಡಿಸೋದಂದರೆ ಅಥವಾ ಬೇರೆಯವ್ರು ನಮ್ಮ ಅಡುಗೆ ತಿಂತಾರೆ ಅಂದರೆ ನಮ್ಗೆ ತುಂಬ ಖುಷಿ ಆಗ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇನ್ನೂ ಹೆಚ್ಚಿನ ಅಡುಗೆ ಮತ್ತು ಬೇರೆ ಬೇರೆ ಪ್ಲೇಸಿಗೆಲ್ಲ ಹೋಗ್ತೇನೆ, ಅದರದ್ದೆಲ್ಲ ವೀಡಿಯೋ ಮಾಡ್ತೇನೆ. ಅದೆಲ್ಲ ನೋಡಬೇಕಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. Until then take care, bye bye. ಈಗ ನಾವು Pulao ತಿನ್ನುವ ಬನ್ನಿ. ನಿಮಗೊಂದು ನಾನು ಕೊಡಲಿಲ್ಲಲ್ಲ, ಎಂಜಲಾಗಿದೆ, ಬಟ್ ನೋಡಿ. Thank you, see you in the next video.